ಹ್ಯುಂಡೈ ಹೋಲ್ಸೇಲಲ್ಲಿ ಟಾಟಾಗಿಂತ ಜಾಸ್ತಿ ಶಿಪ್ ಮಾಡಿ ಮತ್ತೆ ನಂಬರ್ 3 ಪೊಸಿಷನ್ಗೆ ಹೋಗಿದೆ. ಇದೆಲ್ಲ ತುಂಬ ಗ್ಯಾಪ್, ತುಂಬ ಸ್ಮಾಲು. ಮಹೀಂದ್ರ 52,000 ಗಾಡಿನ ಶಿಪ್ ಮಾಡಿ ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದಾರೆ. ಸೊ ಈ ರ್ಯಾರ್ ಮ್ಯಾಗ್ನೆಟಿಕ್ ಮೆಟಲ್ಸು ಇಟ್ಕೊಂಡೇ EV ಮಾಡಬೇಕು. ಅದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾರ್ಕೆಟಲ್ಲಿ ತುಂಬ ಡಿಬೇಟ್ ನಡೀತಾ ಇದೆ. ಬಜಾಜಲ್ಲಿ 10% ಪ್ರಾಫಿಟ್ ಬಿದ್ದಿದ್ದಕ್ಕೆ ಮೇನ್ ಕಾರಣ ಈ KTM super ಬೈಕ್ನ ಇವರು ರೆಸ್ಕ್ಯೂ ಮಾಡಿದ್ದು. ಮಾರ್ನಿಂಗ್ ಕಾಂಟೆಕ್ಸ್ಟಲ್ಲಿ ಒಂದು ದೊಡ್ಡ ಆರ್ಟಿಕಲ್ಲೇ ಬಂದಿದೆ. ಆ ಆರ್ಟಿಕಲ್ದು ಒಂದು ಫೋಟೋ ತೆಗೆದು ಹಾಕ್ತೀನಿ, ನಿಮ್ಗೆ ಬೇಕು ಅಂತ ನೀವು ಡೀಟೇಲ್ಡಾಗಿ ಓದ್ಕೊಳ್ಳಿ. ಅದರಲ್ಲಿ ಏನು ಹೇಳ್ತಾನೆ ಅಂದರೆ, ಈ 21% of all motorcycles KTMನೇ ಬಜಾಜ್ ಇಂಡಿಯಾದಲ್ಲಿ ಮಾಡ್ತಾ ಇದ್ದಾರೆ. ಚೈನಾ ಜೊತೆ ಕೂಡ ಅವ್ರಿಗೆ ಒಂದು ಟೈಅಪ್ ಇದೆ 750 mm ಬೈಕ್ ಮಾಡೋದಕ್ಕೆ. ಅದು ಬಜಾಜ್ ಟೇಕ್ ಓವರ್ ಆದಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆಸ್ಟ್ರಿಯಾದಲ್ಲಿ ನಿಧಾನವಾಗಿ ಪ್ರೊಡಕ್ಷನ್ನ ಕಡಿಮೆ ಮಾಡಿಬಿಟ್ಟು ಇಂಡಿಯಾಗೆ ಬಜಾಜ್ನ ತೊಗೊಂಡು ಬರೋದಕ್ಕೆ ನೋಡ್ತಾರೆ. ಆದರೆ ಅದನ್ನು ಆಸ್ಟ್ರಿಯನ್ ಗೌರ್ಮೆಂಟ್ ಒಪ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆನ ಕೇಳಿದ್ದಾರೆ.